ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಈ ಗುರುವಾರದ ನಿಮ್ಮ ಮನೆಯ ರಾಯರ ಪೂಜೆ ಹೇಗಿರಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿ ನೋಡಿ. ಪ್ರತಿ ಗುರುವಾರದ ಪೂಜೆಯನ್ನು ನಾನು ನಿಮಗೆ ತಿಳಿಸ್ಕೊಟ್ರೂ ಕೂಡ ಪ್ರತಿ ಗುರುವಾರದಂತೆ ಎಲ್ಲ ವಿಡಿಯೋಸ್ ಇರೋದಿಲ್ಲ. ನಿಮಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಆ ವಾರದ ವಿಶೇಷತೆಯನ್ನು ತಿಳಿಸ್ಕೊಟ್ಟಿರ್ತೀನಿ. ಹೀಗಾಗಿ ಸ್ಕಿಪ್ ಮಾಡ್ದಲೇ ವಿಡಿಯೋವನ್ನು ನೋಡಿ, ನಿಮಗೆ ಇನ್ಫಾರ್ಮೇಷನ್ ಅಂತೂ ನನ್ನ ವಿಡಿಯೋನಲ್ಲಿ ಇದ್ದೇ ಇರುತ್ತೆ. ಇನ್ನು ಈ ಗುರುವಾರ ಅತ್ಯಂತ ಶುಭಪ್ರದವಾದಂತಹ ಗುರುವಾರ, ಜೊತೆಯಲ್ಲಿ ಅವತ್ತಿನ ದಿವಸ ದಶಮಿ ಅಂತಂದರೆ ನಿಮಗೆ ಶುಕ್ರವಾರ ಈಗ ಆಲ್ರೆಡಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ವಿಜಯ ಏಕಾದಶಿ 13ನೇ ತಾರೀಕು ಶುಕ್ರವಾರ ಇರುವಂತಹದ್ದು. ಹೀಗಾಗಿ ನಮಗೆ ಗುರುವಾರ ದಶಮಿ ಬರುತ್ತೆ. ನೀವು ಗುರುವಾರ ಸಾಯಂಕಾಲ ಏಕಾದಶಿ ಉಪವಾಸ ಮಾಡುವಂತಹವರು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಅವತ್ತಿನ ದಿವಸ ದಶಮಿ ಕೂಡ ಇರೋದ್ರಿಂದ ಗುರುಗಳ ಪೂಜೆಯನ್ನು ಯಥಾಶಕ್ತಿ ಶಾಸ್ತ್ರಾನುಸಾರವಾಗಿ ವಿಧಿವತ್ತಾಗಿ ಮಾಡಿ ಬಹಳ ಒಳ್ಳೆಯ ಫಲಗಳಿರುತ್ತೆ. ಅವತ್ತಿನ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ 5 ಗಂಟೆ 10 ನಿಮಿಷದಿಂದ 5 ಗಂಟೆ 55 ನಿಮಿಷದ ತನಕ ಕೂಡ ಶುಭ ಇದೆ. ನೀವು ಈ ಸಮಯದಲ್ಲಿ ದೀಪ ಹಚ್ಚುವಂತಹದ್ದು, 5 ಮಣ್ಣಿನ ದೀಪಾರಾಧನೆಯನ್ನು ಮಾಡುವಂತಹದ್ದು ಕೂಡ ಮಾಡ್ಕೋಬೇಕಾಗತ್ತೆ. ರಾಯರ ಮುಂದೆ ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಹೇಳಿ ನೋಡುವಂತಹದ್ದಾದರೆ ನೀವು ಬೆಳ್ಳಿದೋ ಇಲ್ಲ ಹಿತ್ತಾಳೆದೋ ಏನು ರಾಯರ ಮುಂದೆ ಇಲ್ಲ ದೀಪಾಲಯ ಕಂಬನೇ ಇಡಬಹುದು. 2 ಆ ರೀತಿಯ ದೀಪವನ್ನು ಇಟ್ಟು 5 ಮಣ್ಣಿನ ದೀಪವನ್ನು ರಾಯರ ಮುಂದೆ ಇಟ್ಕೋಬೇಕಾಗತ್ತೆ. ಒಟ್ಟು ರಾಯರ ಮುಂದೆ 7 ದೀಪಗಳನ್ನು ಹಚ್ಚುವಂತಹದ್ದು. ಏಕಾದಶಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಶುಭ ಸಮಯ ಕೇಳ್ತಾ ಇದ್ದ ಅವತ್ತಿನ ದಿವಸ 8 ಗಂಟೆ ಒಳಗಡೆ ದೀಪ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಜೊತೆಯಲ್ಲಿ ಈ ಗುರುವಾರ 12ನೇ ತಾರೀಕು ಬಂದಿರುವಂತಹದ್ದು ಬಹಳ ವಿಶೇಷವಾದಂತಹ ಗುರುವಾರ. ಅವತ್ತಿನ ದಿವಸ ನೀವು ಸಂಕಲ್ಪ ಮಾಡಿಕೊಂಡು ರಾಯರ ನಾಮಲೇಖನವನ್ನು ಬರೆಯುವಂತಹದ್ದು ಬಹಳ ಶ್ರೇಷ್ಠ ಇದೆ. ಈ ವಾರ ಒಂದು white notebook, 100 pages white ನೋಟ್ಬುಕ್ಕನ್ನು ಅಂಗಡಿಯಿಂದನೇ ತಗೊಂಡು ಬನ್ನಿ. ಒಂದು 20 ರೂಪಾಯಿ ಆಗುತ್ತೆ, ಸಾಕಾಗುತ್ತೆ. ಸಾಲಿರುವಂತಹದ್ರಲ್ಲಿ ಬರೆಯುವಂತಹದ್ದು ಅಷ್ಟು ಶ್ರೇಷ್ಠವಲ್ಲ. ಬ್ಲೂ ಇಂಕಲ್ಲೇ ಬರಿಬೇಕು, ರೆಡ್ ಇಂಕಲ್ಲಿ, ಬ್ಲ್ಯಾಕ್ ಇಂಕಲ್ಲಿ ಬರಿಬಾರ್ದು. ಓಂ ಪರಿಮಳಾಚಾರ್ಯ ನಮಃ, ಓಂ ಪರಿಮಳಾಚಾರ್ಯ ನಮಃ ಅಂತಾನೂ ಬರಿಬಹುದು, ಇಲ್ಲ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತನೂ ಕೂಡ ಬರಿಬಹುದು. ಈ ವಾರ 108 ಬಾರಿ ಬರೀತೀರಾ, ಇಲ್ಲ ನೆಕ್ಸ್ಟ್ ಗುರುವಾರ 108 ಬಾರಿ ಬರೀತೀರಾ. ಈ ರೀತಿ ಬರೆದು ಬರೆದು ನೀವೇನು ಮಾಡಬೇಕು, ಆ ಪುಸ್ತಕವನ್ನು ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಏನು ಇಟ್ಟಿರ್ತೀರಾ ಆ ಫೋಟೋದ ಬಲಭಾಗಕ್ಕೆ ಇಟ್ಕೊಳ್ಳಿ. ಈಗ ಯಾರೆಲ್ಲ ರಾಯರ ನಾಮಲೇಖನವನ್ನು ಬರೆದಿರೋವಂಥವ್ರು ಕೂಡ ಏನು ಮಾಡಬೇಕು ಆ ಪುಸ್ತಕವನ್ನು ಬರೆದು ಅಂತ ಹೇಳಿ ಕೇಳ್ತೀರಾ. ನೀವು ಶಾಸ್ತ್ರೋಕ್ತವಾಗಿ ವಿಧಿವತ್ತಾಗಿ ಆ ಪುಸ್ತಕವನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ, ನಾನು ಕೂಡ ರಾಯರ ನಾಮಲೇಖನವನ್ನು ಬರೆದು ಏನು ಮಾಡ್ತೀನಿ ಪುಸ್ತಕವನ್ನು ಅನ್ನುವಂತಹದ್ದನ್ನು ತಿಳಿಸುವಂತಹದ್ದಾದರೆ, ನಾವು ಮಂತ್ರಾಲಯಕ್ಕೆ ಹೋದಾಗ ಹೋಗಿರುವಂಥವ್ರಿಗೆ ಗೊತ್ತಿರುತ್ತೆ, ಅಲ್ಲಿ ದೀಪಗಳನ್ನ ಮಾರ್ತಾ ಇರ್ತಾರೆ. ಅಂದರೆ ತಾಯಿ ತುಂಗಾ ನದಿಗೆ ಪೂಜೆಯನ್ನು ಮಾಡಿಬಿಟ್ಟು ಆ ದೀಪವನ್ನು ನೀರಿನಲ್ಲಿ ತೇಲ್ಬಿಡುವಂತಹದ್ದು. ಆ ರೀತಿ ದೀಪಗಳನ್ನು ತೇಲ್ಬಿಟ್ಬಿಟ್ಟು ರಾಯರಿಗೆ ನಮಸ್ಕಾರ ಮಾಡ್ಕೊಂಡು ನೀವು ಬರೆದಿರುವಂತಹ ಪುಸ್ತಕವನ್ನು ಸ್ವಲ್ಪ ಮುಂದೆ ಹೋಗಿ ಆ ನದಿ ನೀರಿಗೆ ಬಿಟ್ಬಿಡಿ. ನಾವು ಏನು ಕಷ್ಟ ಕಳೀಲಿ ಅಂತ ಹೇಳಿ ಕೇಳ್ಕೊಂಡು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಬರೆದಿರ್ತೀವಲ್ವ, ಅವೆಲ್ಲ ಕಷ್ಟಗಳನ್ನು ತಾಯಿ ತುಂಗಾ ಮಾತೆ ನಾವು ಹೇಗೆ ತೇಲ್ಬಿಡ್ತೀವೋ ಆ ಪುಸ್ತಕವನ್ನು ಅದೇ ರೀತಿ ಕಷ್ಟಗಳನ್ನು ನಮ್ಮಿಂದ ದೂರ ಮಾಡ್ತಾರೆ. ನಾವು ಬರೆದಂತಹದ್ದು ಈಗ ಸ್ವಲ್ಪ ಮುಂದೆ ತೇಲ್ಕೊಂಡು ಹೋಗಿ ಕೆಳಗಡೆ ಏನಾಗುತ್ತೆ, ತಳಕ್ಕೆ ಹೋಗಿ ಕೂರುತ್ತೆ. ಅಂದರೆ ಅಲ್ಲಿ ರಾಯರ ಸಾನ್ನಿಧ್ಯ ಇದೆ, ರಾಯರ ಪಾದಕ್ಕೆ ಹೋಗಿ ಅರ್ಪಣೆ ಆಗುತ್ತೆ. ಪುಸ್ತಕವನ್ನು ಅಲ್ಲಾಕುವಂತಹದ್ದು, ಇಲ್ಲಾಕುವಂತಹದ್ದು, ಅರಳಿ ಮರದ ಬುಡಕ್ಕಿಡುವಂತಹದ್ದು, ಈಗ ಯಾರೋ ರಾಯರ ನಾಮಲೇಖನದ ಪುಸ್ತಕವನ್ನು ಕಲೆಕ್ಟ್ ಮಾಡ್ಕೊತಾರೆ ಅಂಥೇಳಿ ಕೊಡುವಂತಹದ್ದು, ಅವ್ರಿಗೆ ಎಲ್ಲಿಡ್ತಾರೋ ಗೊತ್ತಿಲ್ವಲ್ಲ. ಬರೆಯುವಂತಹದ್ದು ಸುಲಭ. ನಾವು ಒಂದು ಸಾರ್ತಿ ರಾಯರ ಹೆಸರನ್ನು ಬರೆದ್ರೆ ರಾಯರ ಸಾನ್ನಿಧ್ಯ ಆ ಹೆಸರಿನಲ್ಲಿರುತ್ತೆ. ಹೇಗಂದ್ರೆ ಹಾಗೆ ನಾವು ಎಲ್ಲಂದ್ರಲ್ಲಿ ಇಟ್ವಿ ಅಂತಂದರೆ ಆ ಪುಸ್ತಕಕ್ಕೆ ಏನೇ ಅಪಚಾರ ಆದರೂ ಕೂಡ ಆ ದೋಷ ನಮಗೆ ತಗಲುತ್ತೆ. ಹುಷಾರಾಗಿರಿ. ಇನ್ನು ರಾಯರಿಗೆ ಯಾವ ರೀತಿ ಪೂಜೆಯನ್ನು ಸಲ್ಲಿಸುವಂತಹದ್ದು ಅಂತ ಹೇಳಿ ನೋಡೋದಾದರೆ, ಯಥಾ ಪ್ರಕಾರ ರಾಯರ ಫೋಟೋ ಉರಿಸ್ಕೊಂಡು ಅವರಿಗೆ ಗಂಧ ಅಥವಾ ಗೋಪಿ ಚಂದನ, ತುಳಸಿಯನ್ನು ಅರ್ಪಣೆ ಮಾಡುವಂತಹದ್ದನ್ನು ಮಾಡಿ, ಜೊತೆಯಲ್ಲಿ ನಿಮಗೇನು ಅಲಂಕಾರಕ್ಕೆ ಹೂಗಳನ್ನು ಹಾಕಬೇಕು ಅನ್ಸುತ್ತೋ ಹಾಕಿ. ವಿಶೇಷವಾಗಿ ಬಂದಿರೋದ್ರಿಂದ ಸ್ವಲ್ಪ ದುಂಡು ಮಲ್ಲಿಗೆ ಇಲ್ಲ ಪಾರಿಜಾತ ಇಲ್ಲ ಕನಕಾಂಬರವನ್ನು ಬಳಸ್ಕೊಳ್ಳಿ. ಇನ್ನು ರಾಯರ ಮುಂದೆ 2 ದೀಪ, ಜೊತೆಯಲ್ಲಿ 5 ಮಣ್ಣಿನ ದೀಪವನ್ನು ಇಟ್ಕೊಳ್ಳುವಂತಹದ್ದು. ತಟ್ಟೆನಲ್ಲಾದರೂ ಇಡಬಹುದು, ಇಲ್ಲ ಕೆಳಗಡೆ ರಂಗೋಲಿ ಕೂಡ ಹಾಕಿ ಇಡಬಹುದು. ಇಟ್ಟು ಎರಡೆರಡು ಹೂಬತ್ತಿಗಳನ್ನು ಹಾಕಿ ಮಣ್ಣಿನ ದೀಪಕ್ಕೆ ತುಪ್ಪವನ್ನು ಹಾಕ್ಕೊಂಡು ಇಟ್ಕೊಳ್ಳುವಂತಹದ್ದು. ಇನ್ನು ಜೊತೆಯಲ್ಲಿ ಶ್ರೀಹರಿಯ ಪೂಜೆಯನ್ನು ಕೂಡ ಖಂಡಿತವಾಗಿ ಮರಿಬಾರ್ದು. ಯಾಕೆಂದರೆ ಅವತ್ತಿನ ದಿವಸ ದಶಮಿ ಕೂಡ ಹೌದು. ಶ್ರೀಹರಿಯ ಫೋಟೋಗೆ ಗಂಧ ಇಲ್ಲ ಗೋಪಿ ಚಂದನ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳು ಎಲ್ಲವನ್ನ ಕೂಡ ಹಾಕ್ಕೊಂಡು ಅಲಂಕಾರ ಮಾಡಿಕೊಂಡು ಒಂದು ಮಣ್ಣಿನ ದೀಪವನ್ನು ಶ್ರೀಹರಿಯ ಮುಂದೆ ತುಪ್ಪದಲ್ಲೇನೆ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಆವತ್ತಿನ ದಿವಸ ಬೆಳಗ್ಗೆ ಏನೆಲ್ಲ ನೀವು ದೀಪ ಹಚ್ಕೊಂಡ್ರೂ ಕೂಡ ಸಂಜೆ ಇದೇ ದೀಪಗಳನ್ನು ಹಚ್ಕೊಂಡು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಇನ್ನು ಬೆಳಗ್ಗೆದು ಹೇಳ್ಬಿಡ್ತೀನಿ. ಈಗ ಒಟ್ಟಾರೆಯಾಗಿ ಹೊರಗಡೆ ತುಳಸಿ ಪೂಜೆ ಮಾಡ್ತೀರಾ, ದೇವರ ಮನೆಯಲ್ಲಿ ಕುಲದೇವರನ್ನು ನೆನೆದು ದೇವರ ಮನೆಯಲ್ಲಿ ಇಟ್ಟಿರುವಂತಹ ದೀಪ ಹಚ್ಕೊಳ್ಳಿ. ಶ್ರೀಮನ್ನಾರಾಯಣನ ಮುಂದೆ ಇಟ್ಟಿರುವಂತಹ ದೀಪವನ್ನು ಹಚ್ಕೊಂಡು ರಾಯರ ಮುಂದೆ ಇಟ್ಟಿರುವಂತಹ ದೀಪ ಹಚ್ಕೊಳ್ಳೋದಕ್ಕೆ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಗುರುವಾರದ ಸಂಕಲ್ಪ ಅಂತ ಹೇಳಿ ಕರಿತೀವಿ ನಾವು ಇದನ್ನು. ಅಂದರೆ ನಿಮ್ಮ ಮನೆಯಲ್ಲಿ ಏನೇ ತೊಂದರೆಗಳಿದ್ರೂ ಕೂಡ ಪ್ರತಿ ಗುರುವಾರ ಪೂಜೆ ಮಾಡ್ಕೊಳ್ಳುವಾಗ ರಾಯರ ಹತ್ರ ಹೇಳ್ಕೊಳ್ಳುವಂತಹದ್ದು, ಈ ಕಷ್ಟವನ್ನು ಕಳೀರಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಹೂವು ಅಕ್ಷತೆಯನ್ನು ರಾಯರ ಬಳಿಗೆ ಹಾಕಿಬಿಟ್ಟು ಶ್ರೀಮನ್ನಾರಾಯಣನ ಮುಂದೆ ಇಟ್ಟಿರುವಂತಹ ದೀಪ ಹಚ್ಕೊಂಡಿರ್ತೀರ. ರಾಯರ ಮುಂದೆ ಇಟ್ಟಿರುವಂತಹ 2 ದೀಪವನ್ನು ಮಾತ್ರ ಹಚ್ಕೋಬೇಕು. ಅಂದರೆ ಬೆಳ್ಳಿದೋ ಹಿತ್ತಾಳೆದೋ ಅದನ್ನು ಹಚ್ಕೊಂಡಾದಮೇಲೆ ಊದ್ಗಡ್ಡಿಯಿಂದ ಮೊದಲು ಧೂಪವನ್ನು ಎಲ್ಲ ದೇವರಿಗೂ ಕೊಟ್ಬಿಟ್ಟು 5 ಮಣ್ಣಿನ ದೀಪಾರಾಧನೆ ಬಹಳ ವಿಶೇಷ ಶಕ್ತಿಶಾಲಿ. ನೀವು ಆ ದೀಪಗಳನ್ನು ಹಚ್ಕೊಳ್ಳೋದಕ್ಕಿಂತ ಮೊದಲು ಮತ್ತೆ ಬಲಗೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಿಡಿದು ನಿಮ್ಮ ಏನೆಲ್ಲ ಕಷ್ಟ ಕಳೆಯೋದಕ್ಕೋಸ್ಕರ ಈ 5 ದೀಪಗಳನ್ನು ಹಚ್ತಿದ್ದೀರಾ, ಏನು ಕಷ್ಟ ಕಳಿಬೇಕು ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೆ ಆ ಅಕ್ಷತೆಯನ್ನು ಆ ದೀಪಗಳ ಬಳಿಗೆ ಹಾಕಿಬಿಟ್ಟು ಹಚ್ಚಬೇಕು. ತುಂಬ ಪವರ್ಫುಲ್ ದೀಪಗಳಿವು ರಾಯರ ಮುಂದೆ ಹಚ್ಚುವಂತಹದ್ದು. ಈ 5 ಮಣ್ಣಿನ ದೀಪಗಳನ್ನು ಹಚ್ಕೊಂಡಾದ್ಮೇಲೆ ಇನ್ನು ಸ್ತೋತ್ರ ಸೇವೆಯನ್ನು ನೀವು ಅರ್ಪಣೆ ಮಾಡಬೇಕು. ಇನ್ನು ಅವತ್ತಿನ ದಿವಸ ಯಾವೆಲ್ಲ ಸ್ತೋತ್ರಗಳನ್ನು ಹೇಳ್ಕೋಬೇಕು ಅಂತ ಹೇಳಿ ನೋಡುವಂತಹದ್ದಾದರೆ, ಮೊದಲು ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ನಂತರ ರಾಯರ ಅಷ್ಟೋತ್ತರ, ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳುವಂತಹದ್ದು. ಮತ್ತು ಅವತ್ತಿನ ದಿವಸ ಬಹಳ ವಿಶೇಷವಾದಂತಹ ಗುರುವಾರವಾದ್ದರಿಂದ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಸಂಪೂರ್ಣವಾಗಿ ಹೇಳ್ಕೊಳ್ಳಿ ಪೂರ್ತಿಯಾಗಿ. ಇದಾದ ಮೇಲೆ 2 ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಿಬಿಟ್ಟು ರಾಯರಿಗೆ ಅವತ್ತಿನ ದಿವಸ 3 ತರಹದ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಜೊತೆಯಲ್ಲಿ ಸ್ವಲ್ಪ ಕಲ್ಲು ಸಕ್ಕರೆ ಮತ್ತು ಏನಾದರೂ ಸಿಹಿ ನೈವೇದ್ಯ ನಿಮ್ಮ ಕೈಲಿ ಏನಾಗುತ್ತೋ ಮಾಡಿ ಅರ್ಪಣೆ ಮಾಡಿ. ಏನೂ ಸಿಹಿ ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥವರು ಹಾಲಿಗೆ ಸ್ವಲ್ಪ ಬೆಲ್ಲ, ಒಂದು ಏಲಕ್ಕಿ ಕುಟ್ಟಿ ಹಾಕಿಬಿಟ್ಟು ಒಂದು ತುಳಸಿಯನ್ನು ಅದ್ರ ಮೇಲೆ ಹಾಕಿಬಿಟ್ಟು ರಾಯರಿಗೆ ಹೊಸ ಗ್ಲಾಸಲ್ಲಿ ನೈವೇದ್ಯ ಇಡಿ. ನೀವು ಕುಡಿಯುವಂತಹ ಗ್ಲಾಸಲ್ಲೆಲ್ಲ ರಾಯರಿಗೆ ನೈವೇದ್ಯ ಮಾಡಬೇಡಿ. ಇದಾದ ಮೇಲೆ ಪಂಚಾರತಿಯನ್ನು ಮಾಡಿಬಿಟ್ಟು ರಾಯರಿಗೆ ಮಹಾಮಂಗಳಾರತಿಯನ್ನು ಮಾಡಿ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಮಹಾಮಂಗಳಾರತಿ ಆದಮೇಲೆ ಬಲಗೈಯಲ್ಲಿ ಒಂದು ಹೂ ಹಿಡಿದು ರಾಯರ ಮುಂದೆ 3 ಪ್ರದಕ್ಷಿಣೆಯನ್ನು ಹಾಕಿ ಆ ಹೂವನ್ನು ರಾಯರ ಪಾದದ ಬಳಿಗೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ ರಾಯರಿಗೆ. ಇದು ಈ ವಾರದ ಗುರುವಾರದ ಪೂಜೆ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ. ರಾಯರ ಅನುಗ್ರಹವಾಗಲಿ. ಏಕಾದಶಿಯ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ವಿಜಯ ಏಕಾದಶಿ ಶುಕ್ರವಾರ ಇರುವಂತಹದ್ದು, ಗುರುವಾರದಿಂದನೇ ಆಚರಣೆ ಪ್ರಾರಂಭವಾಗುತ್ತೆ ಗುರುವಾರ ಸಂಜೆಯಿಂದ. ಆ ವಿಡಿಯೋವನ್ನು ನೋಡಿ. ದಶಮಿ ಆಚರಣೆ ಹೇಗೆ ಅಂದರೆ ಗುರುವಾರ ಸಾಯಂಕಾಲ ಯಾವ ರೀತಿ ದೀಪ ಹಚ್ಚಿ ಸಂಕಲ್ಪ ಮಾಡ್ಕೋಬೇಕು ಅಂತ ಆ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಮಸ್ಕಾರ ಎಲ್ರಿಗೂ.